ಸದ್ಧಮ್ಮ ಸಂಚಯನ ಶ್ರವಣ ಮಾಡಲಿಕ್ಕೆ ನಮಗೆ ಸದು ಉಪಯೋಗಿಸ್ ಇದು ಬಹಳಷ್ಟು ಸಂತೋಷ, ಎಲ್ಲರಿಗೆ ಸಂತೋಷ ತರತಕ್ಕಂಥದ್ದು, ಬಹಳ ಒಂದು ಪುಣ್ಯದಾಯಕ. ಹಾಗಾಗಿ ಇಡೀ ಬೀದರ್ ಜಿಲ್ಲೆಯ ಎಲ್ಲ ಶ್ರದ್ಧಾವಾನ್ ಉಪಾಸಕ ಉಪಾಸಕರು, ಹಿರಿಯರಿಗೂ ಎಲ್ಲರಿಗೂ ನಾವು ಆಹ್ವಾನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಎತ್ತರದ ಎಲ್ಲರ ವತಿಯಿಂದ ಆ ಒಂದು ಕಾರ್ಯಕ್ರಮವನ್ನ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗಿಸುವ ಮುಖಾಂತರ ನಾವು ಕೂಡ ಪಾಲಾಗೋಣ, ಎಲ್ಲರಿಗೂ ಕರೆದು ಕರೆದುಕೊಂಡು ತರೋಣ ಮತ್ತು ಸದ್ಧರ್ಮ ಶ್ರವಣ ಮಾಡೋಣ, ನಮ್ಮ ಪುಣ್ಯನ್ನ ನಾವು ಸಂಪಾದನೆ ಮಾಡೋಣ. ಇದು ಸದಾವಕಾಶವಾಗಿದೆ. ಈ ಪುಣ್ಯನ ಕಳೆದುಕೊಳ್ಳಬಾರದು, ಇಂಥ ಅವಕಾಶ ಮತ್ತೆ ಬರಲಾರದು. ಹಾಗಾಗಿ ಒಂದು ವಾಣಿಯನ್ನು ಹೇಳೋದ್ರ ಮುಖಾಂತರ ಆ, ಏನಂದ್ರೆ ಧಮ್ಮ ಶ್ರವಣ, ಧಮ್ಮ ಶ್ರವಣದಿಂದ ನಮ್ಮ ಜೀವನ ಪಾವನ, ಧಮ್ಮ ಶ್ರವಣದಿಂದ ನಮ್ಮ ಜೀವನ ಪಾವನ, ಶುದ್ಧಾಗುವುದು ನಮ್ಮೆಲ್ಲರ ಭಾವನ, ಶುದ್ಧಾಗುವುದು ನಮ್ಮೆಲ್ಲರ ಭಾವನ, ಶುದ್ಧಾಗುವುದು ನಮ್ಮೆಲ್ಲರ ಭಾವನ, ನಿರ್ಮಾಣ ಕಡೆ ನಮ್ಮೆಲ್ಲರ ಪಯಣ. ನಾವೆಲ್ಲರೂ ಇಡೀ ಲೋಕದ ಜನರು, ಇಡೀ ಜೀವಿಗಳು ಸರ್ವ ದುಃಖಗಳಿಂದ ಪಾರಾಗುವ ಸಲುವಾಗಿ ಈ ಧಮ್ಮ ಶ್ರವಣಕ್ಕೆ ಬರಬೇಕು, ಧಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ತಮ್ಮೆಲ್ಲರ ವತಿಯಿಂದ ವೇದಿಕೆಯ ಇಲ್ಲಿರ್ತಕ್ಕಂಥ ಎಲ್ಲರ ಸಹಕಾರದೊಂದಿಗೆ ತಮಗೆ ಆಹ್ವಾನ ಮಾಡ್ತಾರೆ. ಯಾರು ಕೂಡ ಆ, ತಪ್ಪಿಸಿಕೊಳ್ಳಲಾರದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಇದು ಯಶಸ್ವಿಯಾಗಿ ನೆರವೇರಿಸುವ ಜೊತೆ ಜೊತೆಗೆ ನಮ್ಮ ಪುಣ್ಯನ, ನಮ್ಮ ಈ ಒಂದು ಶಾಸನ, ಎಲ್ಲ ಶಾಸನ, ಬುದ್ಧ ಶಾಸನವನ್ನ ನಾವೆಲ್ಲರೂ ಚಿರ್ ಇದು ಎಲ್ಲ ಮಾನವರ ಕಲ್ಯಾಣಕ್ಕಾಗಿ, ಸರ್ವ ಜೀವಿಗಳ ಕಲ್ಯಾಣಕ್ಕಾಗಿ, ಸಮೃದ್ಧಿಗಾಗಿ, ವಿಕಾಸಕ್ಕಾಗಿ ಇರತಕ್ಕಂಥದ್ದು. ಹಾಗಾಗಿ ಸರ್ವರಿಗೂ ಸ್ವಾಗತ ಇದೆ. ಎಲ್ಲರೂ ಬನ್ನಿ, ನಿಮ್ಮೆಲ್ಲರೂ ಕರ್ತಣ್ಣೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ತಮ್ಮೆಲ್ಲರ ಒಂದು ಮುಖಾಂತರ, ಮಾಧ್ಯಮದ ಬಳಗದ ಮುಖಾಂತರ ಈ ಒಂದು ಸಂದೇಶ, ಸತ್ಯ ಸಂದೇಶವನ್ನ ತಿಳಿಸ್ಲಿಕ್ಕೆ ನಾವು ತಮಗೆ ತಿಳಿಸ್ತೇವೆ. ತಾವು ಸತ್ಯವನ್ನ ಪ್ರಕಟ ಮಾಡಿ ನಿಮ್ಮೆಲ್ಲರಿಗೆ ಶುಭ ಕೋರುತ್ತಾ, ಮಂಗಳ ಕೋರುತ್ತಾ.